ಈಗ ನಮಗೆ ಸ್ಪೋಕನ್ ಇಂಗ್ಲೀಷಿಗೆ ತುಂಬ ಬಹಳ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ಈ ಸ್ಟ್ರಕ್ಚರು. ಓಕೆ, ಟೆನ್ಸಸ್ ನೀವು ಆಲ್ಮೋಸ್ಟ್ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಳ್ಳಿ. ಟೆನ್ಸಸ್ ಅಂದರೆ ಟೆನ್ಸಸ್ಸಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಎರಡು ಮಾಡಲಿಕ್ಕೆ ಗೊತ್ತಾದರೆ, ಅದಾದ ನಂತರ ನಮಗೆ okay yes or no, positive negative, ಅದಾದಮೇಲೆ ಎಸ್ ಆರ್ ನೋ ಕ್ವೆಶನ್ಸ್ ಗೊತ್ತಾದ ಮೇಲೆ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರೋದು, ಕಾಮನಾಗಿ ಇದನ್ನು ಬಹಳ ಯೂಸ್ ಮಾಡ್ತೀವಿ, ಇದು ತುಂಬ ಮುಖ್ಯವಾಗಿ ಬೇಕಾಗಿರೋದು W H questions. W H questions ಅಂತೀರೆ what, where, when, who, how, how much, how long, whom, whose, whoever ಇವೆಲ್ಲ ಸೇರಿಸಿ ನಾವು ಪ್ರಶ್ನೆಗಳನ್ನು ಮಾಡೋದಾದರೆ ಸಾಮಾನ್ಯವಾಗಿ ಏನು ಪ್ರಶ್ನೆ ಮಾಡ್ತೀವಿ? ನೀನೇನು ಮಾಡ್ತಾ ಇದೀಯಾ? What are you doing? ನೀನು ಎಲ್ಲಿಗೆ ಹೋಗ್ತಾ ಇದೀಯಾ? Where are you going? ನೀನು ಯಾಕೆ ಅಲ್ಲಿ ಹೋಗಿದ್ದೆ? Why did you go there? ನೀನು ಅದನ್ನು ಹೇಗೆ ಮಾಡಿದೆ? How did you do that? Okay, so ಏನು, ಎಲ್ಲಿ, ಎತ್ತ, ಹೇಗೆ, ಯಾವ ಥರ, ಯಾರು, ಯಾರದು, ಯಾರಿಗೆ, ಇವೆಲ್ಲ ನಾವು ಡಬ್ಲ್ಯೂ ಎಚ್ ಕ್ವೆಶನ್ಸ್ ಅಂತ ಹೇಳ್ತೀವಿ. ಸೊ ಇದು ಸಾಮಾನ್ಯವಾಗಿ ನಾವು ಎಸ್ ಆರ್ ನೋ ಕ್ವೆಶನ್ ಹೇಳ್ದಂಗೆ ಹೇಳಲಿಕ್ಕಾಗೋದಿಲ್ಲ. ಇದನ್ನು ಇದಕ್ಕೆ ಸ್ಟ್ರಕ್ಚರ್ ಬೇರೆಯೇ ಇದೆ. Okay, it's very important. Okay, so ಈಗ ಇದರಲ್ಲಿ ಸ್ಟ್ರಕ್ಚರ್ ಅಂತ ನಾವು ತಗೊಳ್ಳೋದಾದರೆ ನೋಡಿ, ಸಿಂಪಲ್ಲಾಗಿ ಇದು ನಾವು ಕನ್ನಡಕ್ಕೆ ಖಂಡಿ ದಯವಿಟ್ಟು ಇದನ್ನು ಕನ್ನಡಕ್ಕೆ ಹೋಲಿಸಬೇಡಿ, ಯಾವುದನ್ನು ನಾವು ಕನ್ನಡಕ್ಕೆ ಹೋಲಿಸಬಾರ್ದು, ಇಂಗ್ಲೀಷನ್ನು ಇಂಗ್ಲೀಷಾಗೇ ಕಲಿಬೇಕು. ಈಗ ನೋಡಿ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ ನೆಗೆಟಿವ್ ಕ್ವೆಶನ್ಸ್, ಕ್ವೆಶನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಫಸ್ಟು ಸಿಂಪಲಾಗಿ ಈ ಕ್ವೆಶನ್ನ ನೋಡೋಣ. What do I, what do I ಬೇಡ, where do you, so what do you, what do you do, what do you do ಅಂದರೆ ಏನರ್ಥ? ನೀನೇನು ಮಾಡ್ತೀಯಾ?
ಅದರ ಅರ್ಥ ಸಾಮಾನ್ಯವಾಗಿ ನೀವೇನು ಮಾಡ್ತೀರಾ ಅಂದರೆ what do you do for a living? ನೀವು ನಿಮ್ಮ ಜೀವನಕ್ಕೋಸ್ಕರ ಏನು ಮಾಡ್ತೀರಾ ಅಂದರೆ ನೀವೇನು ಕೆಲಸ ಮಾಡ್ಕೊಂಡಿದ್ದೀರಾ ಅಂತ. ಬೇಸಿಕ್ಲಿ ನೀವೇನು ಕೆಲಸ ಮಾಡ್ಕೊಂಡಿದ್ದೀರಾ? What do you do for a living? What do you do? So ಇಲ್ಲಿ ಎರಡು ಡೂ ಇದೆ ನಿಮಗೆ, ಇಲ್ಲೊಂದು ಡೂ ಇದೆ, ಇಲ್ಲೊಂದು ಡೂ ಇದೆ. ಓಕೆ, ಸೊ ಈ do auxiliary verb, ಈ do base verb, main verb. ಇಂಗ್ಲೀಷಲ್ಲಿ ಎರಡು ಥರ ಡೂ ಬರುತ್ತೆ, ಒಂದು ಆಕ್ಸಿಲರಿ ಅಥವಾ ಹೆಲ್ಪಿಂಗ್ ವರ್ಬ್, ಅಥವಾ ಇನ್ನೊಂದು ಎರಡನೇದು ಮೇನ್ ವರ್ಬ್. ಮೇನ್ do ಅಂದರೆ ಇದು ಮಾಡು, ಇದು ಮಾಡು ಅಲ್ಲ, ಇದು ಮಾಡು ಅಂತ ಬರೋದಿಲ್ಲ. ಓಕೆ, ನೀವೇನು ಮಾಡ್ತೀಯಾ, ಈ ತೀಯಾ ಅನ್ನೋದಕ್ಕೆ ಇದು ಹೆಲ್ಪ್ ಮಾಡುತ್ತಷ್ಟೆ. ನೀನೇನು ಮಾಡ್ಕೊಂಡಿದೀಯಾ, ನೀನೇನು ಮಾಡ್ತೀಯಾ, what you do, what you do ನಾವು, ಈಗೇನು ಮಾಡ್ತೀಯಾ ನೀನು? Okay, so what do you do ಅಂದರೆ ನೀನೇನು ಮಾಡ್ಕೊಂಡಿದೀಯಾ ಅಥವಾ ನೀನೇನು ಮಾಡ್ತೀಯಾ, ಇವೆರಡು ಮೀನಿಂಗ್ ಬರುತ್ತೆ. Okay, so what do you do ಮುಂದೆ ಏನಾದರೂ ಹೇಳೋದಾದರೆ, what do you do in your free time, ನೀನು ನಿನ್ನ ಫ್ರೀ ಟೈಮಲ್ಲಿ ಏನು ಮಾಡ್ತೀಯಾ? Okay, so what do you do if I come there, ನಾನು ಅಲ್ಲಿ ಬಂದರೆ ನೀನೇನು ಮಾಡ್ತೀಯಾ? ಓಕೆ, ಸೊ ಇದು ಈ ಥರದ್ದು ಪ್ರಶ್ನೆಗಳನ್ನು ಅಥವಾ ಬೇರೆ ಇದರಲ್ಲಿ ಮತ್ತೆ ವೇರಿಯೇಷನ್ಸ್ ನೋಡೋಣ ಆಮೇಲೆ. ಹಾಗೆ where do you do, where do you do, where do you do ಮುಂದೆ ಏನು exercises, where do you do exercises, ನೀನು ಎಕ್ಸಸೈಸ್ನ ಎಲ್ಲಿ ಮಾಡ್ತೀಯಾ? ಸೊ ಏನು, ಎಲ್ಲಿ, ಯಾವಾಗ, ವೇರ್ do you exercise, ನೀನು ಎಕ್ಸಸೈಸ್ ಎಲ್ಲಿ ಮಾಡ್ತೀಯಾ? Okay, so who do you who do you call, ನೀನು ಯಾರಿಗೆ ಕಾಲ್ ಮಾಡ್ತೀಯಾ? How do you do that, how do you do that, ನೀನು ಅದನ್ನು ಹೇಗೆ ಮಾಡ್ತೀಯಾ? ಓಕೆ, ಸೊ ಇದನ್ನೆಲ್ಲ ನಾವು ಡೀಟೇಲಾಗಿ ಕಲಿಬೇಕು ಅಂತ ಹೇಳಿದ್ರೆ ಸ್ಪಷ್ಟವಾಗಿ ಇದರ ಸ್ಟ್ರಕ್ಚರ್ ಫಸ್ಟು ನಾವು ತಿಳ್ಕೊಬೇಕು. ಸ್ಟ್ರಕ್ಚರ್ ಏನು? ಇದಕ್ಕೆ ನಾವು ಕ್ವಾಸಿ ಅಂತ ಹೇಳ್ತೀವಿ. Q U A S I, Q U A S I, quasi. Okay, Q U ಅಂದರೆ ಕ್ವೆಶ್ಚನ್ ವರ್ಡ್ಸ್, ಕ್ಯೂ ಯು ಅಂದರೆ ಏನು? Question words. A ಅಂದರೆ ಆಕ್ಸಿಲರಿ ವರ್ಬ್ಸ್, ಎಸ್ ಅಂದರೆ ಸಬ್ಜೆಕ್ಟ್, I ಅಂದರೆ ಇದು ಇನ್ಫಿನಿಟಿವ್. I ಅಂದರೆ ಇದಕ್ಕೆ ಇನ್ಫಿನಿಟಿವ್ ಅಂತ ಹೇಳ್ತೀವಿ, ಇನ್ಫಿನಿಟಿವ್ ಆರ್ ಇನ್ಫಾರ್ಮೇಷನ್. I ಅಂದರೆ ಇನ್ಫಿನಿಟಿವ್ ಆರ್ ಇನ್ಫಾರ್ಮೇಷನ್, ಅವೆರಡರಲ್ಲಿ ಯಾವುದಾದ್ರೂ ಆಗ್ಬೋದು. ಓಕೆ, ಸೊ ಈ ಸ್ಟ್ರಕ್ಚರ್ನ ನೆನ್ಪಿಟ್ಕೊಳ್ಳಿ. ಈ ಸ್ಟ್ರಕ್ಚರ್ನ ನೆನ್ಪಿಟ್ಕೊಂಡು ನಾವು ಇದನ್ನು ಕ್ವೆಶ್ಚನ್ ಫಾರ್ಮ್ ಮಾಡಬೇಕು. ಸೊ ಇದೇ ಸ್ಟ್ರಕ್ಚರಲ್ಲೇ ಹೇಳಬೇಕು. ಓಕೆ, ಸೊ ಇಲ್ಲಿ ನೋಡಿ, ಡೂ ಯಾವುದೇ ಅದಕ್ಕೆ ಬಳಸಿದ್ದೀವಿ, do I you we they. ಯಾವುದೇ ಪ್ರಶ್ನೆಯಲ್ಲಿ ನಾವು ಡೂನ ಬಳಸೋದು I U V ದೇಗೆ.
Okay, and ಇದು ನೆನ್ಪಿಟ್ಕೊಳ್ಳಿ, ಸಿಂಪಲ್ ಪ್ರೆಸೆಂಟ್ಸಲ್ಲಿ ಮಾತ್ರ ನಾವು ಡೂ ಮತ್ತು ಡಸನ್ನು ಬಳಸ್ತೀವಿ, simple present tense. Okay, so do ಯಾವುದೇ ಬಳಸ್ತೀವಿ? I, you, we, they. What do you do? What do I do? What do we do? What do they do? I, you, we, ದೇಗೆ ನಾವು ಡೂ ಬಳಸ್ತೀವಿ. ಇನ್ನು ಡಸ್ ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ, what does she do? ಅವಳು ಏನು ಮಾಡ್ತಾಳೆ? ಅವಳು ಕೆಲಸಕ್ಕೆ ಹೋಗ್ತಾಳಾ ಇಲ್ಲ ಕಾಲೇಜಿಗೆ ಹೋಗ್ತಾ ಇದ್ದಾಳಾ? What does she do? Okay, does she work? ಅವಳು ಕೆಲಸಕ್ಕೆ ಹೋಗ್ತಾಳಾ? Or does she go to college? ಅವಳು ಕಾಲೇಜಿಗೆ ಹೋಗ್ತಾಳಾ? Okay, what does she do? ಹಾಗೆ what does he do? What does he do? ಅವನೇನು ಮಾಡ್ತಾನೆ? What does she do? What does it do? ಅದೇನು ಮಾಡುತ್ತೆ? ಅದು ಅಂದರೆ ಯಾವುದಾದ್ರೂ ಏನಾದರೂ ಮಾಡೋದ್ರ ಬಗ್ಗೆ ಕೇಳೋದು. ಅದೇನು ಮಾಡುತ್ತೆ? What does it do? What does it do? Okay, so do ಯಾವುದಕ್ಕೆ ಹಾಕ್ತೀವಿ ನಾವು? ಯಾವುದೇ ಇಲ್ಲಿ ಏನೇ ತೊಗೊಂಡ್ರು, W H where, when, who, how, how much ಏನೇ ತೊಗೊಂಡ್ರು ನಾವಿಲ್ಲಿ do, I you we ದೇಗೆ ನಾವು ಡೂ ಹಾಕಬೇಕು, he she ಇಟ್ಗೆ ಡಸ್ ಹಾಕಬೇಕು. ಫಸ್ಟ್ ಇದು ಡಬ್ಲ್ಯೂ ಎಚ್ ಕ್ವೆಶ್ಚನ್ ಇರಬೇಕು, ವರ್ಡ್ ಇರಬೇಕು, ಇದು ಸೆಕೆಂಡ್ ಇರಬೇಕು. ಯಾವುದು? ಆಕ್ಸಿಲರಿ ವರ್ಬ್ ಸೆಕೆಂಡ್ ಇರಬೇಕು. ನೀವು ಇದಿಲ್ದೇ ಡೈರೆಕ್ಟಾಗಿ what I do wrong, what you do wrong, wrong ಅಲ್ಲ, that's incomplete sentence and question ಅಲ್ಲ ಅದು, that's wrong structure of the con question. Where you do ಅಲ್ಲ, ವೇರ್ we do ಅಲ್ಲ, you have to use this. Okay, so ಇದನ್ನು ಸ್ಪಷ್ಟವಾಗಿ what do you do, what do I do, what do we do, what do they do. Okay, ಅರ್ಥ ಆಯ್ತಲ್ಲ? ಸೊ ಈಗ ನಾವು ಇಲ್ಲಿ ಡೂ ಬದಲು ಬೇರೆ ಏನಾದರೂ ಹಾಕ್ಬೋದಾ ಅಂತ ನೋಡಬೇಕು. ಅಂದರೆ ಸ್ಟ್ರಕ್ಚರ್ ಬೇರೆ ಸೆಂಟೆನ್ಸ್ಗಳನ್ನು ಟ್ರೈ ಮಾಡೋಣ. ಓಕೆ, ಯಾ, ಸೊ ಈಗ ನೋಡಿ, ಇಲ್ಲಿ ಒಂದಷ್ಟು ಸೆಂಟೆನ್ಸ್ ಇದೆ, ಸೆಂಟೆನ್ಸ್ ಅಲ್ಲ, ಒಂದಷ್ಟು ಕ್ವೆಶ್ಚನ್ಗಳಿದೆ. ಇದಕ್ಕೆ ಆನ್ಸರ್ ಆಮೇಲೆ ನೋಡೋಣ. Just let's look at the question. Question ಮತ್ತು ಅದರ ಸ್ಟ್ರಕ್ಚರ್, ಆಮೇಲೆ ಬೇರೆ ಏನೇನು ಸೇರಿಸ್ಬೋದು ಆ ಕ್ವೆಶ್ಚನಲ್ಲಿ. What you do, ನಾನು ಆವಾಗ ನಿಮಗೆ what you do ತನಕ ಹೇಳಿದೆ. What you do, ಆಮೇಲೆ ಮುಂದೆ ಏನು? What you do for a living. For a living ಅಂದರೆ ನೀವು ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀರಾ ಅಂತ ಅರ್ಥ. ಬೇಸಿಕ್ಲಿ ನೀವು ಏನು ಕೆಲಸ ಮಾಡ್ಕೊಂಡಿದ್ದೀರಾ ಅಂತ ಕೇಳೋಕ್ಕೆ what you do for a living ಅಂತ ಕೇಳ್ತಾರೆ. ಅಂದರೆ ನೀವು ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀರಾ, ನೀನೇನು ಕೆಲಸ ಮಾಡ್ಕೊಂಡಿದ್ದೀಯಾ ಅಥವಾ ನೀವೇನು ಕೆಲಸ ಮಾಡ್ಕೊಂಡಿದ್ದೀರಾ. What you do, next do ಆದಮೇಲೆ ಇನ್ನೇನು ಸೇರಿಸ್ಬೋದು ನಾವು? What you do in your free time, ನೀವು ಫ್ರೀ ಟೈಮಲ್ಲಿ ಏನು ಮಾಡ್ತೀರಾ? What you do in your free time. So ಇಲ್ಲೊಂದು ಡೂ ಇದೆ, ಇಲ್ಲೊಂದು ಡೂ ಇದೆ, ಕನ್ಫ್ಯೂಸ್ ಮಾಡ್ಕೊಬೇಡಿ. ಇದು ನಿಜವಾದ ಮೀನಿಂಗ್, ಸಾರಿ ನಿಜವಾದ ವರ್ಬ್, ಕ್ರಿಯಾಪದ. What do you do. Next what do you ಡೂನೇ ಬರಬೇಕು ಅಂತಿಲ್ಲ, ಡೂ ಬದಲು ನಾವು ಬೇರೆ ಏನಾದರೂ ವರ್ಬ್ ಹಾಕ್ಬೋದು, main verb. So what you eat, do ಬದಲು ಡೂ ಎಲ್ಲಿ ಮಾಡು ಅಂದರೆ ನೀನು ಫ್ರೀ ಟೈಮಲ್ಲಿ ಏನು ಮಾಡುತ್ತೀಯಾ, ನೀನು ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀಯಾ. ಸೊ ಮಾಡು ಮಾಡು ಬಂದಿದೆಯಲ್ಲ, ಅದಕ್ಕೆ ನಾವು do use ಮಾಡಿದ್ದೀವಿ. ಓಕೆ, ನಾವು what you eat for breakfast, ನೀನು ತಿಂಡಿಗೆ ಏನು ತಿಂತೀಯಾ? ರೈಟ್, ಸಾಮಾನ್ಯವಾಗಿ ತಿಂಡಿಗೆ ನೀವೇನು ತಿಂತೀರಾ ಅಂತ ಕೇಳೋದನ್ನು ಸಾಮಾನ್ಯವಾಗಿ ನೋಡಿ, ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್, ಇದನ್ನು ಮಾತ್ರ ಮರಿಬೇಡಿ.
Simple present tense ಮರಿಬೇಡಿ. ಓಕೆ, ಇಲ್ಲಿ ಮಾತ್ರ ನಾವು ಡೂ ಮತ್ತು ಡಸ್ ಬಳಸೋದು, right? So what you eat for breakfast? Simple present tense ಏನು? ಸಾಮಾನ್ಯವಾಗಿ ಬ್ರೇಕ್ಫಾಸ್ಟಿಗೆ ಏನೇನು ತಿಂತೀರಾ ನೀವು? ನಾನು ಇಡ್ಲಿ ತಿಂತೀನಿ, ಪೂರಿ ತಿಂತೀನಿ, ಚಪಾತಿ ತಿಂತೀನಿ, ಓಟ್ಸ್ ತಿಂತೀನಿ, ದೋಸೆ ತಿಂತೀನಿ. ಇದನ್ನು ಕೇ ಇದನ್ನು ಉತ್ತರವಾಗಿ ಹೇಳಬೇಕಾದ್ರೆ ಅದಕ್ಕೆ ಪ್ರಶ್ನೆ ಏನಿರುತ್ತೆ? ನೀವು ತಿಂಡಿ ಏನು ತಿಂತೀರಾ ಸಾಮಾನ್ಯವಾಗಿ, ಏನು ಮಾಡ್ತೀರಾ ಮನೇಲಿ, ಏನು ತಿಂತೀರಾ? So what you what you eat for breakfast ಅಂತ ಕೇಳಿದಾಗ ನೀನು ಬ್ರೇಕ್ಫಾಸ್ಟ್ಗೆ ಏನು ತಿಂತೀಯಾ? ನಾವು what do you eat. ತುಂಬ ಜನ ಡೂನ ಬಿಟ್ಬಿಡ್ತೀರಾ, ಅದು ತಪ್ಪು. What you eat for breakfast is wrong. Wrong ಅನ್ನೋದಕ್ಕಿಂತ ಅದು incomplete sentence. It can be a sentence if it is continued, otherwise it's incomplete. Okay, ನಾವು ನೀನು ಬ್ರೇಕ್ಫಾಸ್ಟ್ಗೆ ಏನು ತಿಂತೀಯಾ? What you eat ಅಲ್ಲ, what you eat. ನೀನು ತೀಯ, ನೀನು ತೀಯ, ನೀನು ಏನು ತೀಯ, ಏನು ಡ್ಯಾಶ್ ತೀಯ, ಏನು ಡ್ಯಾಶ್ ತೀಯ ಅಂತ ಬಂದರೆ ಡೂ ಹಾಕಲೇಬೇಕು. What do dash.